ಅದೆಲ್ಲ ಯಾಕೆ ಹಿಂಗೆ ಮಾತು ಬರ್ತಾವ ಅಂತ ಕೇಳಿದ್ರೆ, ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೀವಿ ಸರ್. ಬಹಳ ಅನುಭವದಲ್ಲಿ ಏನದ ಅಂತ ಕೇಳಿದ್ರೆ ಪಂಚಾಮೃತ ಇದೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದೀವಿ. ವಿದ್ಯೆಗೆ ವಿನಯವೇ ಭೂಷಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದೀವಿ. ವಿದ್ಯೆಗೆ ವಿನಯವೇ ಭೂಷಣ, ಮಾತಿಗೆ ಮೃದುತ್ವವೇ ಭೂಷಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದೀವಿ. ಇವತ್ತ ಅರಟಾಳ ಕಲ್ಮೇಶನ್ ಅವರು ಏನ್ ಮಾತಾಡ್ತಾರ, ಮಾತಾಡಿದೆಲ್ಲ ಏನಾಗ್ತದೆ ಕೇಳ್ರ ಮುತ್ತಾಗ್ತದ, ಮುತ್ತಾಗ್ತದ. ಮಾತ ಮಾತು ಏನಾಗ್ತದೆ ಕೇಳ್ರ ಮತನ ಆಗೋದಿಲ್ಲ, ರತ್ನ ಆಗ್ತದ. ಅಂತ ಮಾಳಿಗರಾಯನ ಮಠಮನಿ ಒಳಗ ಬಹುಶಃ ಬೆರಳೆಣಿಕೆ ಜನರೊಳಗ ನಮ್ಮ ಅರಟಾಳ ಕಲ್ಮೇಶ್ ಅವರು ಕೂಡ ಒಬ್ರು. ಅವ್ರ ಸಾಹಿತ್ಯ ಹೆಂಗೈತೆ ಅಂತ ಕೇಳ್ರ, ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ ಕುಂತ ಕೇಳರಿ ದೈವ ಅಂತಕ್ಕಂಥ ಇಂಗಳೇಶ್ವರ ಸಿರ್ಸೈಲ್ ಅವರ ಹಾಡಿರ್ತಕ್ಕಂಥ ಹಾಡು ಏನದ ನೋಡು, ಸಾಧಾರಣ ಇವತ್ತು ಇಪ್ಪತ್ತೈದು ವರ್ಷ ಮುಗಿದದ ಸರ್. ಆ ಹಾಡ ಎಲ್ಲಿ ಬೇಕಾದಲ್ಲಿ ಹಾಡಿದ್ರು ಕೂಡ ಯಾರ ಸಾಹಿತ್ಯಪ್ಪ ಅಂತ ಕೇಳಿದ್ರ ಅದು ಅರಟಾಳ ಕಲ್ಮೇಶನ ಸಾಹಿತ್ಯ ಅಂತ ಹೇಳ್ಬೇಕು. ಆ ಹಾಡಿನಾಗ ಹಾಡಿದಾನ, ಕಲ್ಮೇಶ ಸಣ್ಣವ ಕೆನಕ ಬ್ಯಾಡ ಮಿಡಿ ನಾಗರ ಹಾವ ಅಂತ ಹೇಳಿ ಆ ಹಾಡಿನಾಗ ಹಾಡಿರ್ತಕ್ಕಂಥ ಹಾಡ. ಅಂಥದ್ದು ಬಹುಶಃ ಆ ಸಾಹಿತ್ಯ ಎಷ್ಟು ವರ್ಷ ಗತಿಸಿದ್ರು ಕೂಡ ಆ ಸಾಹಿತ್ಯ ಇನ್ನೂ ತನ್ನ ವೇಟೇಜನ್ನು ಕಳೆದುಕೊಂಡಿಲ್ಲ ಸರ್. ಹೆಂಗ ಇನ್ನು ಇನ್ನೂ ಕೂಡ ಇನ್ನೂ ಅರಟಾಳ ಕಲ್ಮೇಶ್ ಅವ್ರ ಹಾಡ ಹಾಡ್ಬೇಕಂತೇಳಿ ಎಷ್ಟೋ ಮಸಲ್ದಾಗ ನಾವು ನೀವೆಲ್ಲ ಕೇಳಿವಿ ಸರ್. ಬಹುಶಃ ಭಂಡಾರ ಚರ್ಚೆ, ಜಾಡಿ ಚರ್ಚೆ ಇಟ್ಟು ಹೊತ್ತಿನೊಳಗೆ ನಾವೆಲ್ಲ ಕೇಳಿದೀವಿ. ಹಲಪನ ಹಲಪನ ನಾವೆಲ್ಲ ಕೇಳಿದೀವಿ. ನೀವು ಕೇಳಿರಿ ಮಾರುತೇನೆ ಏನಂತ ಕೇಳಿದ್ರೆ ಕಂಬಳಿ ಶ್ರೇಷ್ಠ ಭಂಡಾರ ಶ್ರೇಷ್ಠ ನಾವು ಅಷ್ಟೇ ಮಾತಾಡ್ತಿರ್ತೀವಿ. ಅನುಭವ ಇದ್ದಲ್ಲಿ ನಾವು ಕೂಡ ಭಾಗಿಯಾಗಬೇಕು. ಏನ್ ಸಿಗ್ತೈತೆ ಅಂತ ಕೇಳಿದ್ರೆ ಅದ್ರೊಳಗೆ ಇಟ್ಟರೆ ಗುರುಗಳ ನೀವ್ ಏನ್ ಇಡ್ಬೇಕು ಗಂಟಿ ಸರ? ಜಾಡಿ ಮತ್ತು ಕಂಬಳಿ. ಜಾಡಿ ಎಲ್ಲಿ ಇಡ್ತೀವಿ, ಕಂಬಳಿ ಎಲ್ಲಿ ಇಡ್ತೀವಿ? ಕಂಬಳಿಗೆ ಏನು ಬೆಲೆ ಅದ, ಜಾಡಿಗೆ ಏನು ಬೆಲೆ ಅದ, ಎಟ್ಟು ಎಳಿ ಇರ್ಬೇಕು, ಎಟ್ಟು ಮುತ್ಯಾಳಿದ್ರೆ ಅದು ಯಾರಿಗ ಒಪ್ತದ ಅಂತಕ್ಕಂಥದನ್ನ. ಅದಕ್ಕ ಸಂಕೇಶ್ವರದೊಳಗ ಹೈಯೆಸ್ಟ್ ಕಲ್ಮೇಶ್ ಅವ್ರು ಕಂಬಳಿ ಬದಲು ಮಾತಾಡಿದ್ರಂತ ನಮ್ಮ ಯೂಟ್ಯೂಬದ ಹಾಲಪ್ಪನ ಹೇಳ್ತಾ ಇದ್ದಾನೆ ಸರ್. ಬಹುಶಃ ಕಂಬಳಿ ಬಗ್ಗೆ ಸ್ಪಷ್ಟವಾಗಿ, ಜಾಡಿ ಬಗ್ಗೆ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥ ಹಾಲ ಮತದೊಳಗ ವ್ಯಕ್ತಿ ಯಾರಂತ ಕೇಳಿದ್ರಲ್ಲ, ಅರ್ಬಾಟ್ಲೆ ಹಾಡು ಅರಟಾಳ ಕಲ್ಮೇಶ್ ಅಂತ ಹೇಳ್ಬೇಕು ಸರ್, ಅರಟಾಳ ಕಲ್ಮೇಶ್ ಅಂತ ಹೇಳ್ಬೇಕು. ಜಾಡಿ ಎಲ್ಲಿ ಇಡ್ತೀವಿ ಅಂತ ಕೇಳಿದ್ರ ಅದೆಲ್ಲಿ ಇರ್ಬೇಕು ಜಾಡಿ? ಪೂಜಾರಿಗಳ ಹೆಗಲಿ ಮೇಲೆ ಇರಬೇಕು, ಡೊಳ್ಳಿನ ಮೇಲೆ ಇರ್ಬೇಕು ಜಾಡಿ ಅಂತ ತಿಳಿದು. ಬಹುಶಃ ಡೊಳ್ಳಿನ ಮೇಲೆ ಜಾಡಿ ಇಟ್ಟ ಕಂಬಳಿಯನ್ನ ಡೊಳ್ಳಿನ ತಳಗಿಟ್ಟ ಡೊಳ್ಳಿನ ಹಾಡಿಕೆ ಮಾಡೋರು ಹಾಲು ಮತದಾಗ ಯಾರಂದ್ರ ಅರಟಾಳ ಕಲ್ಮೇಶ್ ಅಂತ ಕೈ ಎತ್ತಿ ಹೇಳ್ಬೇಕು ಬಂಧುಗಳೇ, ಕೈ ಎತ್ತಿ ಹೇಳ್ಬೇಕು, ಕೈ ಎತ್ತಿ ಹೇಳ್ಬೇಕು. ಬಹುಶಃ ನಾನೀಗ ನೋಡಿದೆ, ಅವ್ರು ಎಲ್ಲೇ ಹೋದ್ರೂ ಕೂಡ ಜಾಡಿ ಎಲ್ಲಿ ಇರ್ತೈತಿ, ಡೊಳ್ಳಿನ ಮ್ಯಾಲ ಇರ್ತದ, ಡೊಳ್ಳು ಎಲ್ಲಿ ಇರ್ತೈತಿ ಅಂತ ಕೇಳ್ರೆ ಕಂಬಳಿ ತಳಗಿಟ್ಟು ಹಾಡ್ತಕ್ಕಂತ ಒಬ್ಬ ಉತ್ತಮ ಸಾಹಿತ್ಯಗಾರ, ಉತ್ತರ ಕರ್ನಾಟಕದ ಜಾನಪದ ಏನದಾರ ನೋಡ್ರಿ, ಅಂದ ಹಾಡಿ ಬಿಟ್ಟಾನ್ರಿ.
ಹೌದ್.
ಯಾಕಂತ ಕೇಳಿದ್ರ ಬಸವನ ಬಾಗೇವಾಡಿಯ ಮಾದನ ಶೆಟ್ಟಿ ರಾಷ್ಟ್ರ ಪ್ರಶಸ್ತಿ ಪಡೆದ ಕಲ್ಮೇಶನ ಪದಗಳ ಮೇಲೆ. ಬಹುಶಃ ಬರ್ದಿದ್ರ ಅವ್ರೊಂದು ಹಾಡ ಯಾವ್ದಂತ ಕೇಳಿದ್ರ, ಅಯ್ಯಯ್ಯೋ ಏ ಕುಡುಕ ಕುಡುಕ ಕುಡುದ ಮಾಡಿದಿ ಬಾಳ್ವೆ ಕೆಡಕ, ದಾರು ಕುಡದ ನೀ ದಾರಿ ಬಿಟ್ಟರ ಮುರ್ಕೊಂಡೆ ನಿನ್ನ ಎಡಕ, ಹೊಲಮಣಿ ಮಾರಿದಿ ಹನಕ ಸ್ವಲ್ಪೇನು ತುಳಿಲಿಲ್ಲ ತುಣುಕ, ಹೆಂಡ್ರ ಮಕ್ಕಳು ಅಳ್ತಾರೋ ನಿನ್ನ ಹೆಣಕ ಅನ್ನತಕ್ಕಂಥ ಅರಟಾಳ ಕಲ್ಮೇಶ್ವರ ಹಾಡ ಇಡೀ ಕರ್ನಾಟಕ ಮಹಾರಾಷ್ಟ್ರ ತುಂಬೆಲ್ಲ ಹಾಡಿರ್ತಕ್ಕಂಥ ಪದ್ಯ ಯಾವ್ದಂತ ಕೇಳಿದ್ರೆ ಭಜನಾ ಪದ್ಯ. ಅದು ಭಜನಾ ಪದ್ಯ, ಭಜನಾ ಪದ್ಯ ಒಂದಲ್ಲ ಎರಡಲ್ಲ. ಆಕಿ ಏನ್ ಮಾಡಾಳ ಅಂದ್ರ ಸರಸ್ವತಿ ದೇವಿ ಅರಟಾಳ ಕಲ್ಮೇಶ್ ನಾಲ್ಗಿ ಮೇಲೆ ಕುತ್ತು ಕುಣಿದಾಡ್ತಾಳ. ಹಂಗ ಏನಾಗೈತೆ ಮೇನ ತೆಗೆದ ಶಕ್ತಿ ಆಗ್ಯದ ಸರ್. ಅವ್ರು ದುಡ್ದಾರ ಸರ್, ದುಡ್ದವ್ರಿಗೆ ದೇವ್ರ ರೊಟ್ಟಿ ಕೊಟ್ಟ ಕೊಡ್ತಾನ. ಯಾರ ಅವ್ರು ಹೇಳ್ತಾರೆ ಇಲ್ಲಿ, ಯಾಕಂತ ಕೇಳಿ ಅವ್ರಿಗೆ ಎಷ್ಟು ತಿಳಿದೈತಿ ಅವ್ರು ಹೇಳ್ತಿರ್ತಾರೆ, ಇವ್ರಿಗೆ ಎಷ್ಟು ತಿಳಿದೈತಿ ಇವ್ರು ಹೇಳ್ತಿರ್ತಾರೆ. ಭಂಡಾರದ ಹೇಳಿಬಿಟ್ರಿ ಅರಟಾಳ ಕಲ್ಮೇಶ್ ಅವರ ಡಂಕನಾಡ ದೈಗೊಂಡ ಗೌಡನ ಬಾಳ್ವೆ ಬಡತನವನ್ನು ಉದ್ಧಾರ ಮಾಡಿದ ಯಾವ್ದಂತ ಕೇಳಿದ್ರ ಭಂಡಾರ ಅನ್ನತಕ್ಕಂಥ ಮಾತನ್ನು ಹೇಳಿದ್ರು.
ಹೌದ್. ಹೌದ್.
ಮತ್ತೊಂದು ನಮ್ಮ ಅಮೋಘ ಸಿದ್ದನ ಮಠಮನಿ ಒಳಗೆ ಮಾಯದ ಮಗ ಯಾರಪ್ಪ ಅಂತ ಕೇರ ನಾತ್ಯಾಪೋತೆ ಗ್ರಾಮದ ಜಬಗೊಂಡ ಗೌಡ ಕಣ್ಣುಬಾಯಿಗೆ ಮಕ್ಕಳಿಲ್ಲ ಅಂತ ತಿಳಿದು ಬಾರಾದ ಒಳಗ ಇನ್ನೇನು ವಿಸ ಕುಡಿದು ಸಾಯ್ಬೇಕನ್ನೋ ಹೊತ್ತಿನೊಳಗ ಕೊರವಂಜಿ ಬಂದು ಹೇಳ್ತಾಳ, ಮಕ್ಕಳು ಬೇಕಾದ್ರೆ ಪಟ್ಟಣಕ್ಕೆ ಹೋಗೋರು, ಪಟ್ಟಣ ಕೆಳಗೆ ಅರಿಕೇರಿ, ಅರಿಕೇರಿ ಒಳಗ ಮುತ್ಯ ಅಮೋಘ ಸಿದ್ಧ ಮಕ್ಕಳನ್ನ ಕೊಟ್ಟು ಕಳ್ಸ್ಯಾನ ಅಂತ ಹೇಳಿ ಹೇಳಿದ ಹೊತ್ತಿನೊಳಗ ಅಮೋಘ ಸಿದ್ಧ ಪ್ರಸಾದ ಗಂಟ ಭಂಡಾರ ನಿಂಬಿಕಾಯನ್ನು ಕೊಟ್ಟ ಅವಾಗ ಮಾಧುಲಿಂಗ ಹುಟ್ಟಿದಂತಕ್ಕಂಥ ವಿಚಾರನ ಹೇಳಿದ್ರು.
ಹೌದ್. ಹೌದ್. ಹೌದ್.
ಇನ್ನು ಮತ್ತೊಂದು ಹೇಳಿದ್ರು, ವೆಂಕನಗೌಡ ಶಿವಲಿಂಗಮ್ಮನ ಪುಣ್ಯ ಉದರದಲ್ಲಿ ಹುಟ್ಟಿದವ ಯಾರಂತ ಕೇಳಿದ್ರ ನಮ್ಮಪ್ಪ ಬಿಜ್ಜರಗಿ ಬುಳ್ಳಣ್ಣ. ಬಹುಶಃ ಬಹಳ ಸಿದ್ಧಾಟಿಗೆ ಮಾಡಿದ ನಾವು ಬಿಜ್ಜರಗಿ ಬುಳ್ಳಣ್ಣ ಅಂತ ಸಾಕು ಮಗನೂ ಕೂಡ ಯಾರಪ್ಪ ಅಂತ ಇದು ಭಂಡಾರದಿಂದ ಹುಟ್ಟಿರ್ತಕ್ಕಂಥ ವಿಷಯ. ಬಹುಶಃ ಒಂದಲ್ಲ ಎರಡಲ್ಲ ಮೂರ್ನಾಲ್ಕು ಉದಾಹರಣೆಗಳನ್ನು ಕೊಟ್ಟಿದ್ದಾರೆ. ಇನ್ನು ಅವತಾರ ಹೌದು ಸಿದ್ಧ, ದೇವೇಂದ್ರ ಬಿಳಿಯಾನ್ ಸಿದ್ಧ, ಆಚಾರ್ಯಗೌಡ ಸೋಮನ ಮತ್ತೆ ಕಡಿ ಹುಟ್ಟು ಕಣ್ಣು ಮುತ್ಯ ಯಾರಂತ ಕೇಳಿದ್ರ ನಮ್ಮವ್ವ ಪದ್ಮಾದೇವಿ. ಪದ್ಮಾದೇವಿ ಕೊಟ್ಟು ಕಳಿಸ್ತಾರ ಪುಣ್ಯದ ಮಗನನ್ನ ನಾಲ್ಕು ಮಂದಿ ನನಗ ಬೆನ್ನಿಗೆ ಭುಜ ಬೇಕಂತ ಹೋಗಿ ಕೇಳಿದ ಹೊತ್ತಿನೊಳಗ ಅರಿಕೇರಿ ಅಮೋಘ ಸಿದ್ಧ ಭಂಡಾರ ಕೊಟ್ಟು ಕಳಿಸಿದ. ಆ ಭಂಡಾರದಿಂದ ಹುಟ್ಟಿದವ್ರು ಯಾರಂದ್ರ ನಾಲ್ಕು ಮಂದಿ ಅಂತಕ್ಕಂಥದ್ದನ್ನು ಕೂಡ ಬಹಳ ಸ್ಪಷ್ಟವಾಗಿ ನಮ್ಮ ಅರಟಾಳ ಕಲ್ಮೇಶನ್ ಅವರು ಒಂದಲ್ಲ ಎರಡಲ್ಲ ಹಲವಾರು ಉದಾಹರಣೆಗಳನ್ನ ಭಂಡಾರದ ಕೊಟ್ಟಿರಿ, ಕಂಬಳಿ ಮತ್ತು ಜಾಡಿ ಬಗ್ಗೆ ಕೊಟ್ಟಿರಿ. ನಿಮಗ ಎರಡೂ ಸಂಘದ ಪರವಾಗಿ ಕಮಿಟಿ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ನಮ್ಮ ಪುಣ್ ಪುಂಡ್ಲಿಕನ ಹಳ್ಳೂರದವ್ರದ್ದು ಹೇಳಿದರು, ತಪಸಿ ಸಿದ್ದನಗೌಡಪ್ಪ ಅಂತ ಕೇಳಿದ್ರ ಹದಿನೆಂಟು ಪುರಾಣಗಳ ಪಂಡಿತ, ಅಂಥವ್ರ ಜೋಡಿ ಅರಟಾಳ ಕಲ್ಮೇಶಿ ಹಾಡಿ ಬಹುಶಃ ನಾಡನ್ನು ಸುತ್ತಾಡಿರ್ತಕ್ಕಂಥ ಇತಿಹಾಸದ ಊರು ಯಾವ್ದಂದ್ರ ಅಳಗೋಡಿ ಗ್ರಾಮ ಅಂತಕ್ಕಂಥದ್ದನ್ನು ಹೇಳಿದ್ರು ಪುಂಡ್ಲಿಕನ.
ಹೌದ್. ಹೌದು. ಹೌದ್.
ನಿಮಗೂ ಕೂಡ ಧನ್ಯವಾದಗಳು.
ಹೌದ್.
ಒಬ್ಬೊಬ್ಬರು ಕಲಾವಿದರು ಬೆಳಿಬೇಕಾದ್ರೆ ಒಂದೊಂದು ಭೂಮಿ ಮೇಲೆ ಏನ್ ಮಾಡ್ತಾ ಇರ್ತಾರೆ ಬೆಳಿತಿರ್ತಾರೆ.
ಹೌದ್.
ಅದಕ್ಕೆ ಹಲವು ಮಾತೇನ ಶ್ರೀ ಗುರುವೇ ನೀನಿಟ್ಟ ಪಾದವೇ ಸುಕ್ಷೇತ್ರವಯ್ಯ ಜಲವೇ ಪಾವನ ತೀರ್ಥವಯ್ಯ ಸುಲಭ ಕೃಪೆಯಾಗು ಎಂಬ ಉಕ್ತಿಯಂತೆ ಬಹುಶಃ ಕಡೋಳಿ ಇಟ್ರಾಯ ತಿರುಗಾಡಿದ ನಾಡದ ಇದು ಅಳಗೋಡಿ ನಾಡ.
ಹೌದ್. ಹೌದ್. ಹೌದ್.
ಅಂತ ಪುಣ್ಯಮಯ ಜಾಗದಾಗ ಯಾರು ಹಾಡ್ಯಾರಲ್ಲ ಎಲ್ಲಾ ಕಲಾವಿದರು ಬೆಳೆದಿದ್ದಾರೆ.
ಹೌದ್.
ಇದೇ ಗ್ರಾಮದ ಹನುಮಂತ ಮಾಸ್ತರ್ ನಾಡನ್ನು ಸುತ್ತಾಕ್ತಾ ಇದ್ದಾನೆ ಸಂಭಾಷಗಾರನಾಗಿ.
ಹೌದ್.
ಇನ್ನು ಅಳಗೋಡಿಯ ನಮ್ಮ ಹೌದು ಸಿದ್ಧ ಹಾಡ್ತಾ ಇದ್ದಾನೆ.
ಹೌದ್. ಹೌದು.
ಅವರು ಕೂಡ ನಾಡನ್ನು ಸುತ್ತಾಕ್ತಾ ಇದ್ದಾರೆ. ಇದೇ ನಾಡಿನೊಳಗೆ ನಮ್ಮ ಆಲಕನೂರ್ದು ಬಂದಿರತಕ್ಕಂಥ ಬಸವರಾಜ್ ಅರಟಾಳ ಕಲ್ಮೇಶ್ ಬರ್ತಾನಂತ ತಿಳಿದು ನೀರ್ ತಿರುವಿಲಿ ಹಾಡ ಕೇಳಾಕ್ ಬಂದಾನ ಸರ್.
ಹೌದು. ಹೌದು.
ಅಂತ ಅಭಿಮಾನ ಬಂಧು ಬಳಗದಾರ ನಿಮ್ಮ ಮ್ಯಾಲ. ಇಲ್ಲಿ ನೋಡ್ರಿ, ಎರಗಟ್ಟದಿಂದ ಅವ್ನು ನಾಳೆ ಡ್ಯೂಟಿ ಇದ್ರು ಕೂಡ ಅರಟಾಳ ಕಲ್ಮೇಶ್ ಬಂದಾನ ಅಂತ ಹೇಳಿ ಒಂದರ ಸಂದ ಕೇಳಿ ಹೋಗೋಣಂತ ಬಂದಾನ.
ಹೌದು.
ಇನ್ನು ಮಂಗಳಾರತಿ ಆಗೋದಕ್ಕೆ ಇರ್ತಾನಂತ ನಾವು ಹುಡುಗ ತಮ್ಮ ಅದನ್ನ ನಿನಗೆ ಬಿಟ್ಟು ಕೊಟ್ಟ ವಿಷಯ ನಾವ್ ಹೇಳುದಿಲ್ಲ.
ಹೌದು. ಹೌದು.
ಇನ್ನೊಮ್ಮೆ ದಯಮಾಡಿ ಈ ಪದ್ಯವನ್ನು ಕೇಳಿ ಆನಂದ ಭರಿತರಾಗಿ ಕಲಾಭಿಮಾನಿಗಳಾಗಿರ್ತಕ್ಕಂಥ ಭಂಡಾರದ ಬಗ್ಗೆ ಬಹಳ ಅದ್ಭುತಪೂರ್ವವಾಗಿ ಮಾತಾಡಿರೋ ತಿಳಿದ ನಿಮ್ಮ ಭಂಡಾರಕ್ಕೆ ಅದಕ್ಕೆ ಹೇಳ್ತೀವಿ ನಾವು ಎಲ್ಲಾ ಕಡೆ ಬಹಳ ಕಡೆ ಹೇಳ್ತಾ ಇರ್ತೀವಿ, ಬುಟ್ಟಿ ಬುಟ್ಟಿ ಬಂಗಾರಕ್ಕಿಂತನೂ ಬಟ್ ಬಂಗಾರ ಶ್ರೇಷ್ಠ ಅಂತಕ್ಕಂಥ ಮಾತು.
ಕೊಡ್ತೀರಿ ಇಪ್ಪತ್ತೈದು ರೂಪಾಯಿ ಅವ್ರು ಕೊಟ್ಟಾರು ಕಲ್ಮೇಶ್.
ಕುರಿ ಎಲ್ಲ ಮರಿ ಎಲ್ಲ ಇಲ್ಲಿ ಕುರಿ ಮರಿ ದಡ್ಡ್ಯಾಗ ಹಾಕಿ ಇಲ್ಲಿ ಬಂದ ಕಲಾವಿದರನ್ನ ಕಂಡ ಮತ್ತ ಹಾರೈಸಿ ನಿದ್ದಿ ಕಾದ ಐವತ್ತು ರೂಪಾಯಿ ಕೊಟ್ರೆ ಆ ಹಣಗಂಡಿ ಅನ್ನೋರು ಜೋರಾದ ಚಪ್ಪಾ ತಟ್ಬೇಕು.
ಎಲ್ಲಾರು ತಪ್ಪ.
ರೊಕ್ಕ ಮುಖ್ಯ ಅಲ್ಲ, ಪ್ರೀತಿ ಮುಖ್ಯ. ಅದಕ್ಕೆ ಹಿಡ್ಕಲ್ಲ ಹಿರಿಯರು ಕೂಡ ನಮ್ಮ ಬಸವಣ್ಣ ಆಲಕ್ನವ್ರು ಕೂಡ ಏನೋ ಕಲ್ಮೇಶಿ ಮಾಸ್ತರ್ ಕಲೆಗೆ ಬೆಲೆ ಕೊಟ್ಟು ಐವತ್ತು ರೂಪಾಯಿ ಕೊಟ್ರ, ನೂರು ರೂಪಾಯಿ ಕೊಟ್ರ ಇದು ನನಗಲ್ಲ ನನ್ನ ಸಂಘಕ್ಕೆ ಮುಟ್ಲಂತ ತಿಳ್ಕೊಂಡು ಪರಮಾತ್ಮನ ಪಾದಕ್ಕೆ ಬೇಡ್ಕೊಂಡು ಎಲ್ಲ ಹಣವನ್ನು ಒಟ್ಟಿಗೆ ವ್ಯಾಪಾರ ಮಾಡಿಸ್ತಕ್ಕದ್ದು.
ಆ
ಐದ್ನೂರ ಒಂದು ಕೊಟ್ಟು ಕೊಟ್ಟಿರ್ತಕ್ಕಂಥ ವಿಠಲ್ ಕಾಕ ಹಳ್ಳೂರ್ ಸಾಹೇಬರ
ಅವ್ರ ಭಂಡಾರ ಬಗ್ಗೆ ಮಾತಾಡಿದಕ್ಕಾಗಿ ನಿಮಗೆ ಕೊಟ್ಟಿದ್ದಾರೆ ಸರ್.
ತಂದೆಯವರು ಕೂಡ ಐದು ನೂರು ರೂಪಾಯಿ ಕೊಟ್ರ. ಅದೇ ರೀತಿಯಾಗಿ ನಮ್ಮ ಪುಂಡ್ಲಿಕ್ಕನವರು ಕೊಟ್ಟಾರ. ಇನ್ನೂ ಹಲವಾರು ಕಲಾವಿದರು ಕೂಡ ಐವತ್ತು ನೂರು ರೂಪಾಯಿ ಕೊಟ್ರ. ಎಲ್ಲರಿಗೆ ದೇವರ ಮನೆ ದೇವರ ಮೈಲಾರಲಿಂಗ ಕುಲಗುರು ಬೀರಲಿಂಗ ಚಲವಂತಕ ಮಾಳಿಂಗರ ತ್ರಿಕಾಲ ಜ್ಞಾನಿ ಮೋಕ್ಷದ ಭಕ್ತಿಯಲ್ಲಿ ಕನಕದಾಸ ಯುಕ್ತಿಯಲ್ಲಿ ಕಾಳಿದಾಸ. ಇನ್ನು ಮುಂದೆ ಇನ್ನ ಇಪ್ಪತ್ತೈದು ದೇವ್ರ ಹೆಸರುದಾವ್, ಇನ್ನ ಇಪ್ಪತ್ತೈದು ದೇವ್ರ ಹೆಸರುದಾವ್. ಮುಂದಿನ ಇದಕ್ಕೆ ಯೂಟ್ಯೂಬ್ ಹೇಳೋನು. ಅದಕ್ಕೆ ದಯವಿಟ್ಟು ದೇವರ ಐಶ್ವರ್ಯ ಕೊಟ್ಟು ಕಾಪಾಡಬೇಕಂತ ಹೇಳಿ ಆ ದೇವ್ರ ಪಾದಲ್ಲಿ ಬೇಡಿಕಿರೋದು.
ಓಕೆ, ಈಗ ನಮ್ಮ ಅಮೋಘ ಸಿದ್ದೇಶ್ವರ ಡೋಣಿ ಗಾಯನ ಸಂಘ ಹಳ್ಳಿಗೆರೆಯ ಶಾಂತಕ್ಕನ ಮೇಳದವ್ರು ಬಂದು ದಿಮ್ಮ ಹಾಕ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ತಂಗಿ ಬಂದಾಳ? ಹಾ, ಬಂದ್ರ ಬಾಯ್.
ಅದಕ್ಕ ಯಥಾಪ್ರಕಾರವಾಗಿ.